ಸ್ನೇಹಿತರೆ, ಸದ್ಯ ಈಗ bigg boss season 11 ನಿರೂಪಣೆಯನ್ನು kiccha sudeep ಮಾಡುವುದಿಲ್ಲವೆಂದು ಇದರ ಬಗ್ಗೆ ಚರ್ಚೆಗಳು ಸೋಷಿಯಲ್ ಮೀಡಿಯಾದಲ್ಲಿ ಭರ್ಜರಿಯಾಗಿ ನಡೆಯುತ್ತಿದೆ. ಸುದೀಪ್ bigg boss ಅನ್ನು ಬಿಟ್ಟರೆ ಯಾರಿಗೆ ನಷ್ಟ, ಇದರಿಂದ ಯಾರಿಗೆ ಏನು ಪರಿಣಾಮ ಆಗುತ್ತದೆ ಎಂದು ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ನೋಡೋಣ. ಸ್ನೇಹಿತರೆ, ಇನ್ನೂ ವಿಡಿಯೋವನ್ನು ನೋಡುವ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಎಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅಭಿನಯ ಚಕ್ರವರ್ತಿ kiccha sudeep ಅವರು ಯಶಸ್ವಿ ನಿರೂಪಕರಲ್ಲಿ ಒಬ್ಬರು. ಅವರು bigg boss ನಡೆಸಿಕೊಡುವ ರೀತಿ ಅನೇಕರಿಗೆ ತುಂಬ ಇಷ್ಟ ಆಗುತ್ತೆ. ಇನ್ನು ಸುದೀಪ್ ಇದ್ದಾರೆ ಎನ್ನುವ ಕಾರಣಕ್ಕೆ bigg boss ಅನ್ನು ನೋಡುವ ಜನರು ತುಂಬಾನೇ ಇದ್ದಾರೆ. ಇದರ ಮಧ್ಯೆ kiccha sudeep ಅವರು bigg boss ಅನ್ನು ಬಿಟ್ಟು ಹೊರಬರುತ್ತಿದ್ದಾರೆ ಎನ್ನುವ ಸುದ್ದಿ ಎಲ್ಲೆಡೆ ವೈರಲ್ ಆಗುತ್ತಿದೆ. ಒಂದು ವೇಳೆ ಇದು ನಿಜ ಆದರೆ ಖಂಡಿತವಾಗಿಯೂ bigg boss ರಿಯಾಲಿಟಿ ಶೋಗೆ ಇರುವ ಬೇಡಿಕೆ ಕಡಿಮೆಯಾಗುವುದಂತೂ ನಿಜ. ಹಿಂದಿ bigg boss OTTಯನ್ನು ಸಲ್ಮಾನ್ ಖಾನ್ ಬದಲು ಅನಿಲ್ ಕಪೂರ್ ಅವರು ನಡೆಸಿಕೊಟ್ಟಿದ್ದಾರೆ. ತಮಿಳಿನ bigg boss ನಟ ಕಮಲ್ ಹಾಸನ್ ಅವರು bigg boss ಶೋಗೆ ಗುಡ್ ಬೈ ಅನ್ನು ಕೂಡ ಹೇಳಿದ್ದಾರೆ. ಅದೇ ರೀತಿ ಕನ್ನಡದಲ್ಲೂ kiccha sudeep ಅವರನ್ನು ಬದಲಿಸುವ ಆಲೋಚನೆ ವಾಹಿನಿಗೆ ಬಂದಿದೆ ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಗಳು ನಡೆಯುತ್ತಿದೆ. ಇನ್ನು ಇದರ ಜೊತೆಗೆ kiccha sudeep ಅವರ ಬದಲು ವಾಹಿನಿಯು ಕಾಂತಾರ ಸಿನಿಮಾ rishab shetty ಅವರನ್ನು bigg boss season 11 ನಿರೂಪಕರನ್ನಾಗಿ ಕರೆತರಬಹುದು ಎಂದು ಹೇಳಲಾಗುತ್ತಿದೆ. ಇನ್ನು ನಿರೂಪಣೆಯಲ್ಲಿ ರಮೇಶ್ ಅರವಿಂದ್ ಅವರು ಕೂಡ ಒಳ್ಳೆಯ ಹೆಸರನ್ನು ಪಡೆದುಕೊಂಡಿರುವ ಕಾರಣ ಈ ಬಾರಿಯ bigg boss season 11ಗೆ ಇವರನ್ನು ಕೂಡ ವಾಹಿನಿಯು ಸಂಪರ್ಕಿಸಿದೆ ಎಂದು ಹೇಳಲಾಗುತ್ತಿದೆ. ಇದರ ಜೊತೆಗೆ ಇನ್ನೊಂದು ಹೆಸರು ಕೇಳಿಬರುತ್ತಿರುವುದು ಗೋಲ್ಡನ್ ಸ್ಟಾರ್ ಗಣೇಶ್, ಇವರನ್ನು ಕೂಡ ವಾಹಿನಿಯು ಸಂಪರ್ಕಿಸಿದೆ ಎಂದು ಹೇಳಲಾಗುತ್ತಿದೆ. ಆದರೆ ಈ ಬಾರಿ bigg boss season 11 show ಅನ್ನು ಯಾರು ನಿರೂಪಣೆ ಮಾಡುತ್ತಾರೆ ಎಂದು ವಾಹಿನಿಯು ಇನ್ನೂ ಸ್ಪಷ್ಟವಾಗಿ ತಿಳಿಸಿಲ್ಲ. ಇನ್ನು ಹೈದರಾಬಾದ್ನಲ್ಲಿ Bigg Boss season 11 show promo shoot ಮಾಡಲಾಗಿದೆ ಎಂದು ಕೂಡ ಹೇಳಲಾಗುತ್ತಿದೆ. ಇನ್ನು ಪ್ರೋಮೋ ಶೂಟ್ ನಡೆದಿದೆ ಎಂದರೆ ಖಂಡಿತವಾಗಿಯೂ ಆಲ್ರೆಡಿ ನಿರೂಪಕರು ಯಾರು ಎಂದು ಸದ್ಯದಲ್ಲೇ ಗೊತ್ತಾಗುತ್ತದೆ. ಮುಖ್ಯವಾಗಿ bigg boss ಶೋನ ಅಭಿನಯ ಚಕ್ರವರ್ತಿ kiccha sudeep ಅವರು ಕೇವಲ ಹಣಕ್ಕಾಗಿ ಮಾಡುತ್ತಿಲ್ಲ, ಅವರಿಗೆ ಈ ರಿಯಾಲಿಟಿ ಶೋ ಮೇಲೆ ಬಹಳ ವಿಶೇಷವಾದ ಪ್ರೀತಿ ಇದೆ. ಇನ್ನು ಅವರು ಎಲ್ಲ ಸ್ಪರ್ಧಿಗಳನ್ನು ಅವರ ಕುಟುಂಬದವರಂತೆ ನೋಡುತ್ತಾರೆ, ಇದು ಎಲ್ಲರಿಗೂ ಗೊತ್ತಿರುವ ಸಂಗತಿ. ಇನ್ನು ಸ್ಪರ್ಧಿಗಳ ಹೆಸರು ಹಾಳು ಮಾಡುವ ಪ್ರಯತ್ನ ನಡೆದರೆ ಅದನ್ನು ತಡೆಯುತ್ತಾರೆ. ಸ್ಪರ್ಧಿಗಳು ಹಾದಿ ತಪ್ಪಿದಾಗ ಅಣ್ಣನ ರೀತಿಯಲ್ಲಿ ಅವರ ಪರವಾಗಿ ನಿಲ್ಲುತ್ತಾರೆ, ಬುದ್ಧಿಯನ್ನು ಕೂಡ ಹೇಳುತ್ತಾರೆ ಹಾಗೂ ಪ್ರೀತಿಯಿಂದ ಎಲ್ಲರನ್ನೂ ಕೂಡ ಮಾತನಾಡಿಸುತ್ತಾರೆ. ಇನ್ನು ಮುಖ್ಯವಾಗಿ ಅಭಿನಯ ಚಕ್ರವರ್ತಿ kiccha sudeep ಅವರು ನಿರೂಪಣೆಯಿಂದ ಹಿಂದೆ ಸರಿದರೆ ಅಥವಾ ವಾಹಿನಿ ಅವರನ್ನು ಕೈಬಿಟ್ಟರೆ TRP ವಿಚಾರದಲ್ಲಿ ಖಂಡಿತವಾಗಿಯೂ ಹಿನ್ನಡೆಯಾಗಬಹುದು. Bigg Bossಗೆ ವಾರದ ದಿನಗಳಲ್ಲಿ ಇರುವ TRPಗೂ ವೀಕೆಂಡ್ನಲ್ಲಿ ಇರುವ TRPಗೂ ಸಾಕಷ್ಟು ವ್ಯತ್ಯಾಸ ಇದೆ.
ಅಭಿನಯ ಚಕ್ರವರ್ತಿ kiccha sudeep ಕಾರಣದಿಂದ ವೀಕೆಂಡ್ನಲ್ಲಿ ಒಳ್ಳೆಯ TRP ಬರುತ್ತಿದೆ. ಸುದೀಪ್ ಇಲ್ಲ ಎಂದರೆ ಸಹಜವಾಗಿ ಅವರ ಒಂದಿಷ್ಟು ಅಭಿಮಾನಿಗಳು ಈ bigg boss ಶೋ ಅನ್ನು ನೋಡುವುದು ಖಂಡಿತವಾಗಿಯೂ ಬಿಡುತ್ತಾರೆ. ಇದರಿಂದ ವಾಹಿನಿಯವರಿಗೆ ಖಂಡಿತವಾಗಿಯೂ ಏಟು ಬೀಳುವುದು ಖಂಡಿತ. ಆದರೆ ಅಭಿನಯ ಚಕ್ರವರ್ತಿ kiccha sudeep ಅವರಿಗೆ ಇದರಿಂದ ಯಾವುದೇ ನಷ್ಟ ಉಂಟಾಗುವುದಿಲ್ಲ. ಸ್ನೇಹಿತರೆ, ನಿಮ್ಮ ಅನಿಸಿಕೆಯ ಪ್ರಕಾರ ಈ ಬಾರಿ bigg boss season 11 show ಅನ್ನು ಯಾರು ಹೋಸ್ಟ್ ಮಾಡಬಹುದು ಎಂದು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ.